ನೋಡಿ, ಮಾರುತಿ ಓಮಿನಿಗೆ ಮತ್ತೆ ಬಸ್ಗೂ ಡಿಕ್ಕಿ ಆಗಿ K S R T C ಅವರು ಬ್ರೇಕ್ ಹೊಡೆದಿದ್ದಾರೆ. ಇಲ್ಲಿ ಬ್ರೇಕ್ ಹೊಡೆದಾಗ ನೋಡಿ, ಈ ಕಡೆಯಿಂದ ಉಚ್ಕೊಂಡು ಹೋಗಿ ತೋರಿಸ್ತೀನಿ ನೋಡಿ. ಇಲ್ಲಿಗೆ ಹೋಗಿ ಬಿದ್ದದ bus, K S R T C bus ಇಲ್ಲಿ ಬಿದ್ದದ ಹೋಗಿ. ನೋಡಿ, ಇಲ್ಲಿ ಬಸ್ ಬಿದ್ದದ ಇದು. ನೋಡಿ, ಇಲ್ಲೆಲ್ಲ ಚಪ್ಪಲಿಗಳು ಸೊ ಮತ್ತೆ ಬ್ಯಾಗ್ಗಳು ಫುಲ್ ಏನೇನೋ ಪಾಪ ಬಿದ್ದಾಗದೆ ಇವ್ರದ್ದು. ವ್ಯಾನಿಟಿ ಬ್ಯಾಗ್ಗಳು, ಸ್ಲಿಪ್ಪರ್ಗಳು, ಊಟ ನೋಡಿ ಎಲ್ಲರಿಗೂ ಪಾಪ ಸ್ಲಿಪ್ಪರ್ಗಳು ಸುಮಾರು ಇಲ್ಲೇ ಬಿದ್ದದ. ಯಾವ ಥರ ಅವನು ಇದಾಗಿರ್ಬೋದು ನಾವು ನೋಡಿ. ಕೆಲ್ಸಕ್ಕೆ ಹೋಗೋರು ಊಟದ ಬಾಕ್ಸು ಮತ್ತು ಸ್ಲಿಪ್ಪರು, ನೀರು ಎಲ್ಲ ಅದರಲ್ಲೇ ಬಿದ್ದದೆ. ಬಸ್ ನಂಬರು ಕೆ ಹನ್ನೊಂದು ಎಫ್ ಝೀರೋ ಇನ್ನೂರ ಮೂವತ್ತ್ಮೂರು. ಕಿತ್ಕೊಟ್ಬಿಡ್ತಾರೆ.